ಬಾಹ್ಯಾಕಾಶದ ವಿಶಾಲ ಶೂನ್ಯದಲ್ಲಿ ನಿರ್ಜೀವ ವಸ್ತುವು ಶತಕೋಟಿ ವರ್ಷಗಳಿಂದ ತೇಲುತ್ತಿತ್ತು. ಗ್ರಹಗಳು ರೂಪುಗೊಂಡವು, ಸಾಗರಗಳು ತುಂಬಿದವು, ದಟ್ಟವಾದ ಮೋಡಗಳ ಮೂಲಕ ಮಿಂಚು ಬಿರಿಯಿತು. ಆದರೆ ಎಲ್ಲಿಯೂ ಜೀವನವು ಇದ್ದಕ್ಕಿದ್ದಂತೆ ಅಸ್ತಿತ್ವಕ್ಕೆ ಬರುವುದಿಲ್ಲ. ನೀವು ಜೀವನವನ್ನು ಅದರ ಮೂಲಕ್ಕೆ ಇಳಿಸಿದರೆ ಅದು ನಿಜವಾಗಿಯೂ ಏನು? ಕೇವಲ ಪರಮಾಣುಗಳು, ಕೇವಲ ರಸಾಯನಶಾಸ್ತ್ರ. ಇಂಗಾಲ, ಜಲಜನಕ, ಆಮ್ಲಜನಕ, ಸಾರಜನಕ, ಗಾಳಿ, ಬಂಡೆಗಳು ನಕ್ಷತ್ರಗಳಲ್ಲಿನ ಅಣುಗಳಿಗಿಂತ ಭಿನ್ನವಾಗಿಲ್ಲ. ಮತ್ತು ಇನ್ನೂ ನಾವು ಇಲ್ಲಿದ್ದೇವೆ, ಯೋಚಿಸುತ್ತಿದ್ದೇವೆ, ಉಸಿರಾಡುತ್ತಿದ್ದೇವೆ, ನಮ್ಮ ಅಸ್ತಿತ್ವವನ್ನು ಪ್ರಶ್ನಿಸುತ್ತಿದ್ದೇವೆ. ಜೀವನವು ಕೇವಲ ಅಣುಗಳಾಗಿದ್ದರೆ ಪ್ರಯೋಗಾಲಯದಲ್ಲಿ ಸರಿಯಾದವುಗಳನ್ನು ಮಿಶ್ರಣ ಮಾಡಿ ಅದನ್ನು ಮೊದಲಿನಿಂದ ಏಕೆ ರಚಿಸಲು ಸಾಧ್ಯವಿಲ್ಲ? ನಮಗೆ ಏನು ಕೊರತೆ ಇದೆ? 4 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ಬರಡಾದ, ಪ್ರಕ್ಷುಬ್ಧ ಜಗತ್ತಾಗಿತ್ತು. ಯಾವುದೇ DNA ಇಲ್ಲ, ಯಾವುದೇ ಜೀವಕೋಶಗಳಿಲ್ಲ, ಯಾವುದೇ ಜೀವನವಿಲ್ಲ, ಕೇವಲ ಕಚ್ಚಾ ರಸಾಯನಶಾಸ್ತ್ರ. ಮತ್ತು ಇನ್ನೂ ಏನೋ ಬದಲಾಯಿತು. ಅಣುಗಳು ಕೇವಲ ಪ್ರತಿಕ್ರಿಯಿಸುತ್ತಿರಲಿಲ್ಲ, ಅವು ಸಂಘಟಿಸಲು ಪ್ರಾರಂಭಿಸಿದವು. ಅವು ತಮ್ಮನ್ನು ನಕಲಿಸಲು ಪ್ರಾರಂಭಿಸಿದವು. ಅವು ವಿಕಸನಗೊಳ್ಳಲು ಪ್ರಾರಂಭಿಸಿದವು. ಇದು ರಸಾಯನಶಾಸ್ತ್ರವು ಜೀವಶಾಸ್ತ್ರವಾದ ಕ್ಷಣವಾಗಿತ್ತು. ನಿರ್ಜೀವ ಅಣುಗಳು ಜೀವನದ ಕಡೆಗೆ ತಮ್ಮ ಮೊದಲ ಹೆಜ್ಜೆ ಇಟ್ಟ ಕ್ಷಣ. ಆದರೆ ಹೇಗೆ? ಯಾವ ಶಕ್ತಿಯು ಈ ಅಣುಗಳನ್ನು ಮಿತಿಯನ್ನು ಮೀರಿ ತಳ್ಳಿತು? ಇದು ಕಾಸ್ಮಿಕ್ ಅಪಘಾತವಾಗಿತ್ತೇ ಅಥವಾ ಜೀವನವು ಬ್ರಹ್ಮಾಂಡದ ನಿಯಮಗಳಲ್ಲಿ ಬರೆಯಲಾದ ಅನಿವಾರ್ಯ ಫಲಿತಾಂಶವೇ? ಇಂದು ನಾವು ವಿಜ್ಞಾನದ ಅತಿದೊಡ್ಡ ರಹಸ್ಯಗಳಲ್ಲಿ ಒಂದಕ್ಕೆ ಧುಮುಕುತ್ತೇವೆ: ನಿರ್ಜೀವ ವಸ್ತುವು ಹೇಗೆ ಜೀವಂತವಾಯಿತು? ಜೀವನವು ಹೊರಹೊಮ್ಮುವ ಮೊದಲು ಸರಿಯಾದ ಪದಾರ್ಥಗಳು ಸ್ಥಳದಲ್ಲಿ ಇರಬೇಕಾಗಿತ್ತು. 4 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿಯು ಇಂದು ನಮಗೆ ತಿಳಿದಿರುವ ಜಗತ್ತಿನಂತೆ ಇರಲಿಲ್ಲ. ಅದು ಪ್ರಕ್ಷುಬ್ಧ ಗ್ರಹವಾಗಿತ್ತು. ಸಾಗರಗಳು ಕುದಿಯುತ್ತಿದ್ದವು, ವಿಷಕಾರಿ ಆಕಾಶದಲ್ಲಿ ಮಿಂಚು ಬಿರಿಯುತ್ತಿತ್ತು ಮತ್ತು ಉಲ್ಕಾಶಿಲೆಗಳು ಸುರಿಯುತ್ತಿದ್ದವು. ಬಾಹ್ಯಾಕಾಶದಿಂದ ವಿಚಿತ್ರ ವಸ್ತುಗಳನ್ನು ಹೊತ್ತು ತರುತ್ತಿದ್ದವು. ನಿರ್ಣಾಯಕವಾಗಿ ನೀರು ಹೇರಳವಾಗಿತ್ತು. ಈ ಪ್ರತಿಕ್ರಿಯೆಗಳು ಸಂಭವಿಸಲು ಮಾಧ್ಯಮವನ್ನು ಒದಗಿಸುತ್ತಿತ್ತು. ಆದರೆ ಗೊಂದಲದ ಹೊರತಾಗಿಯೂ ಕೆಲವು ನಿರ್ಣಾಯಕ ವಿಷಯಗಳು ನಡೆಯುತ್ತಿದ್ದವು. ಗ್ರಹವು ಜೀವನಕ್ಕೆ ಅಗತ್ಯವಾದ ಅಗತ್ಯ ಅಂಶಗಳನ್ನು, ಇಂಗಾಲ, ಜಲಜನಕ, ಆಮ್ಲಜನಕ, ಸಾರಜನಕ ಮತ್ತು ಇತ್ಯಾದಿಗಳನ್ನು ಮಿಶ್ರಣ ಮಾಡುತ್ತಿತ್ತು. ಇವು ಕೇವಲ ಯಾದೃಚ್ಛಿಕ ರಾಸಾಯನಿಕಗಳಾಗಿರಲಿಲ್ಲ, ಅವು ಹೆಚ್ಚು ದೊಡ್ಡದಾದ ಯಾವುದೋ ಕಚ್ಚಾ ವಸ್ತುಗಳಾಗಿದ್ದವು. ಅದನ್ನು ಬೇಕಿಂಗ್ನಂತೆ ಯೋಚಿಸಿ. ನಿಮಗೆ ಸರಿಯಾದ ಪದಾರ್ಥಗಳು ಬೇಕಾಗುತ್ತವೆ. ಆದರೆ ಕೇವಲ ಪದಾರ್ಥಗಳನ್ನು ಹೊಂದಿರುವುದರಿಂದ ಕೇಕ್ ಆಗುವುದಿಲ್ಲ.
ಅವುಗಳನ್ನು ಸರಿಯಾದ ರೀತಿಯಲ್ಲಿ ಸಂಯೋಜಿಸಬೇಕಾಗುತ್ತದೆ. 1950ರ ದಶಕದಲ್ಲಿ ಇಬ್ಬರು ವಿಜ್ಞಾನಿಗಳು, ಸ್ಟಾನ್ಲಿ ಮಿಲ್ಲರ್ ಮತ್ತು ಹೆರಾಲ್ಡ್ ಯುರೆ, ಭೂಮಿಯ ಆರಂಭಿಕ ಪರಿಸ್ಥಿತಿಗಳು ಜೀವನದ ಅಣುಗಳನ್ನು ರಚಿಸಬಹುದೇ ಎಂದು ಪರೀಕ್ಷಿಸಲು ನಿರ್ಧರಿಸಿದರು. ಅವರು ಮೀಥೇನ್ ಮತ್ತು ಅಮೋನಿಯಾದಂತಹ ಅನಿಲಗಳಿಂದ ಒಂದು ಕೋಣೆಯನ್ನು ತುಂಬಿಸಿದರು. ಭೂಮಿಯ ಆರಂಭಿಕ ವಾತಾವರಣವನ್ನು ಅನುಕರಿಸಿದರು. ನಂತರ ಅದನ್ನು ವಿದ್ಯುತ್ನಿಂದ ಹೊಡೆದರು, ಪ್ರಾಚೀನ ಮಿಂಚಿನ ಬಿರುಗಾಳಿಗಳಂತೆ. ಕೆಲವು ದಿನಗಳ ನಂತರ ನಂಬಲಾಗದ ಸಂಗತಿ ಸಂಭವಿಸಿತು. ಕೋಣೆಯೊಳಗೆ ಹೊಸ ಅಣುಗಳು ಕಾಣಿಸಿಕೊಂಡವು. ಅಮೈನೋ ಆಮ್ಲಗಳು, ಪ್ರೋಟೀನ್ಗಳ ಕಟ್ಟಡದ ಬ್ಲಾಕ್ಗಳು. ಜೀವನದ ಪದಾರ್ಥಗಳು ಕೇವಲ ಅನಿಲಗಳು, ನೀರು ಮತ್ತು ಕಿಡಿಗಳಿಂದ ರೂಪುಗೊಂಡವು. ಈ ಪ್ರಯೋಗವು ಜೀವನದ ಕಚ್ಚಾ ವಸ್ತುಗಳು ಅಪರೂಪ ಅಥವಾ ವಿಶೇಷವಾಗಿರಲಿಲ್ಲ ಎಂದು ತೋರಿಸಿದೆ. ಅವು ಸರಿಯಾದ ಪರಿಸ್ಥಿತಿಗಳಲ್ಲಿ ಸ್ವಾಭಾವಿಕವಾಗಿ ರೂಪುಗೊಳ್ಳಬಹುದು. ಆದರೆ ಅಣುಗಳನ್ನು ರೂಪಿಸುವುದು ಒಂದು ವಿಷಯ, ಅವುಗಳನ್ನು ಬೆಳೆಯಲು, ಹೊಂದಿಕೊಳ್ಳಲು ಮತ್ತು ಸಂತಾನೋತ್ಪತ್ತಿ ಮಾಡಲು ಸಾಧ್ಯವಾಗುವಂತೆ ಮಾಡುವುದು ಅದು ಸಂಪೂರ್ಣವಾಗಿ ವಿಭಿನ್ನ ಸವಾಲು. ರಸಾಯನಶಾಸ್ತ್ರದಿಂದ ಜೀವಶಾಸ್ತ್ರಕ್ಕೆ ಹೋಗಲು ಇನ್ನೇನೋ ಬೇಕಾಗಿತ್ತು, ವ್ಯವಸ್ಥೆ. ಮತ್ತು ಅಲ್ಲಿಂದ ವಿಷಯಗಳು ನಿಜವಾಗಿಯೂ ಆಸಕ್ತಿದಾಯಕವಾಗುತ್ತವೆ. ಜೀವನವು ಕೇವಲ ಸರಿಯಾದ ಅಣುಗಳನ್ನು ಹೊಂದುವುದರ ಬಗ್ಗೆ ಅಲ್ಲ, ಅವುಗಳನ್ನು ಸಂಘಟಿಸುವುದರ ಬಗ್ಗೆ. ನೀವು ನೀರಿಗೆ ಎಣ್ಣೆಯನ್ನು ಸುರಿದರೆ ಅದು ಕೇವಲ ಯಾದೃಚ್ಛಿಕವಾಗಿ ಮಿಶ್ರಣವಾಗುವುದಿಲ್ಲ, ಅದು ಸ್ವಯಂ ಸಂಘಟಿಸುತ್ತದೆ, ಹನಿಗಳನ್ನು ರೂಪಿಸುತ್ತದೆ. ಸರಿಯಾದ ಪರಿಸ್ಥಿತಿಗಳಲ್ಲಿ ಕೆಲವು ಅಣುಗಳೊಂದಿಗೆ ಅದೇ ವಿಷಯ ಸಂಭವಿಸುತ್ತದೆ. ಈ ಪ್ರಕ್ರಿಯೆಯಲ್ಲಿನ ಪ್ರಮುಖ ಅಣುಗಳಲ್ಲಿ ಒಂದು ಲಿಪಿಡ್ಗಳು. ಈ ಅಣುಗಳು ಸ್ವಾಭಾವಿಕವಾಗಿ ಗುಳ್ಳೆಗಳನ್ನು ರೂಪಿಸಲು ಒಟ್ಟಿಗೆ ಬರುತ್ತವೆ, ಸಣ್ಣ ಕೋಶದಂತಹ ವಿಭಾಗಗಳು. ಮತ್ತು ಇದು ಗೇಮ್ ಚೇಂಜರ್ ಆಗಿತ್ತು. ಏಕೆ? ಏಕೆಂದರೆ ಗುಳ್ಳೆ ಕೇವಲ ಯಾದೃಚ್ಛಿಕ ಆಕಾರವಲ್ಲ, ಇದು ತಡೆಗೋಡೆ. ಇದು ಒಳಗಿರುವ ಯಾವುದನ್ನಾದರೂ ರಕ್ಷಿಸುತ್ತದೆ, ಹೊರಗಿನ ಪ್ರಪಂಚವನ್ನು ಪ್ರತ್ಯೇಕವಾಗಿರಿಸುತ್ತದೆ. ಇದು ಜೀವನದ ಮೊದಲ ಪ್ರಾಚೀನ ಕೋಶ ಗೋಡೆ ಆಗಿರಬಹುದು. ಆದರೆ ಜೀವನವು ಕೇವಲ ಪ್ರತ್ಯೇಕತೆಯ ಬಗ್ಗೆ ಅಲ್ಲ, ಇದು ಮಾದರಿಗಳು ಮತ್ತು ರಚನೆಯ ಬಗ್ಗೆ. ಮತ್ತು ಪ್ರಕೃತಿಯು ಅಣುಗಳನ್ನು ಇನ್ನೇನೋ ಆಗಿ ಸಂಘಟಿಸುವ ಮಾರ್ಗವನ್ನು ಹೊಂದಿದೆ. ನಾವು ಇದನ್ನು ಎಲ್ಲಾ ಸಮಯದಲ್ಲೂ ನೋಡುತ್ತೇವೆ. ಸರಳ ರಸಾಯನಶಾಸ್ತ್ರದಿಂದ ಹೊರಹೊಮ್ಮುವ ಮಾದರಿಗಳು. ಸ್ಫಟಿಕಗಳು ನಿಖರವಾದ ಆಕಾರಗಳಲ್ಲಿ ಬೆಳೆಯುತ್ತವೆ, ಹಿಮದ ಹರಳುಗಳು ಸಂಕೀರ್ಣ ವಿನ್ಯಾಸಗಳನ್ನು ರೂಪಿಸುತ್ತವೆ ಮತ್ತು ಅಣುಗಳು ಸ್ವಾಭಾವಿಕವಾಗಿ ಸಂಕೀರ್ಣ ರಚನೆಗಳಲ್ಲಿ ಜೋಡಿಸಲ್ಪಡುತ್ತವೆ. ಉದಾಹರಣೆಗೆ, ಪ್ರೋಟೀನ್ಗಳನ್ನು ತೆಗೆದುಕೊಳ್ಳಿ. ಅವು ಅಮೈನೋ ಆಮ್ಲಗಳ ಸರಳ ಸರಪಳಿಗಳಾಗಿ ಪ್ರಾರಂಭವಾಗುತ್ತವೆ, ಆದರೆ ಸರಿಯಾದ ಪರಿಸ್ಥಿತಿಗಳಲ್ಲಿ ಅವು ನಿಖರವಾದ ಮೂರು ಆಕಾರಗಳಿಗೆ ಮಡಚಿಕೊಳ್ಳುತ್ತವೆ, ಕಾರ್ಯಗಳನ್ನು ನಿರ್ವಹಿಸಬಲ್ಲ ರಚನೆಗಳನ್ನು ರೂಪಿಸುತ್ತವೆ.
ಉದಾಹರಣೆಗೆ ಆಹಾರವನ್ನು ಒಡೆಯುವುದು ಅಥವಾ ಆಬ ಅನ್ನು ನಕಲಿಸುವುದು. ನಿಧಾನವಾಗಿ, ಹಂತ ಹಂತವಾಗಿ ಅಣುಗಳು ಇನ್ನು ಮುಂದೆ ಕೇವಲ ತೇಲುತ್ತಿರಲಿಲ್ಲ. ಅವು ರಚನೆಗಳನ್ನು ರೂಪಿಸುತ್ತಿದ್ದವು. ಅವು ವ್ಯವಸ್ಥೆಗಳನ್ನು ನಿರ್ಮಿಸುತ್ತಿದ್ದವು. ಅವು ನಂಬಲಾಗದ ಯಾವುದೋ ಅಡಿಪಾಯವನ್ನು ಹಾಕುತ್ತಿದ್ದವು. ಅಣುಗಳು ಕೇವಲ ಸಂಘಟಿತವಾಗುವುದಲ್ಲದೆ ತಮ್ಮನ್ನು ನಕಲಿಸಲು ಪ್ರಾರಂಭಿಸಿದಾಗ ರಸಾಯನಶಾಸ್ತ್ರವು ದೊಡ್ಡ ಜಿಗಿತವನ್ನು ತೆಗೆದುಕೊಂಡಿತು. ಮತ್ತು ಅಲ್ಲಿ ನಾವು ಜೀವನದ ನಿಜವಾದ ಕಿಡಿಯನ್ನು ಕಂಡುಕೊಳ್ಳುತ್ತೇವೆ. ಒಂದು ಹಂತದಲ್ಲಿ ಏನೋ ಬದಲಾಯಿತು. ಅಣುಗಳು ಕೇವಲ ರಚನೆಗಳಾಗಿ ತಮ್ಮನ್ನು ಸಂಘಟಿಸಿಕೊಳ್ಳುತ್ತಿರಲಿಲ್ಲ—ಅವು ತಮ್ಮನ್ನು ನಕಲಿಸಲು ಪ್ರಾರಂಭಿಸಿದವು. ಇದು ಜೀವನದ ಮೊದಲ ನಿಜವಾದ ಕಿಡಿ. ಮತ್ತು ಈ ರೂಪಾಂತರಕ್ಕೆ ಒಂದು ಅಣುವು ಪ್ರಮುಖವಾಗಿತ್ತು, ತೇಹ. ನೀವು ಬಹುಶಃ ಆಲದ ಬಗ್ಗೆ ಕೇಳಿರಬಹುದು, ಎಲ್ಲ ಜೀವನಕ್ಕೆ ನೀಲನಕ್ಷೆಯನ್ನು ಹೊತ್ತೊಯ್ಯುವ ಅಣು. ಆದರೆ ಆಬಗಿಂತ ಮೊದಲು ತಲದ ಇತ್ತು. ತೇಹ ಒಂದು ಅನನ್ಯ ಸಾಮರ್ಥ್ಯವನ್ನು ಹೊಂದಿತ್ತು. ಅದು ಮಾಹಿತಿಯನ್ನು ಸಂಗ್ರಹಿಸಬಹುದು ಮತ್ತು ತನ್ನನ್ನು ತಾನೇ ನಕಲಿಸಿಕೊಳ್ಳಬಹುದು. ಸಂತಾನೋತ್ಪತ್ತಿಯ ಒಂದು ಪ್ರಾಚೀನ ಆವೃತ್ತಿ. ಆಲದ ಡಬಲ್ ಸ್ಟ್ರಾಂಡೆಡ್ ಅಣುವಾಗಿದ್ದರೆ ತಲದ ಸಿಂಗಲ್ ಸ್ಟ್ರಾಂಡೆಡ್ ಆಗಿದೆ. ಇದು ಸರಳ ಮತ್ತು ಆರಂಭಿಕ ಭೂಮಿಯ ಪರಿಸ್ಥಿತಿಗಳಲ್ಲಿ ರೂಪುಗೊಳ್ಳಲು ಸುಲಭವಾಗಿಸುತ್ತದೆ. ನೀವು ಒಂದು ಪುಸ್ತಕವನ್ನು ಹೊಂದಿದ್ದರೆ ಅದು ಸ್ವಯಂಚಾಲಿತವಾಗಿ ತನ್ನನ್ನು ತಾನೇ ಪುನಃ ಬರೆಯಬಹುದು. ನೀವು ಅದನ್ನು ತೆರೆದಾಗಲೆಲ್ಲಾ ಪ್ರತಿಗಳನ್ನು ಮಾಡುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ಏನು ಮಾಡಬಲ್ಲುದೋ ಅದು. ಇದು ಸರಳ ಕೋಡ್ ಅನ್ನು ಹೊತ್ತೊಯ್ಯುತ್ತಿತ್ತು ಮತ್ತು ಯಾವುದೇ ಸಹಾಯವಿಲ್ಲದೆ ತನ್ನ ಪ್ರತಿಗಳನ್ನು ಮಾಡಿಕೊಳ್ಳಬಹುದು. ಮತ್ತು ಇದು ಕೇವಲ ಸಿದ್ಧಾಂತವಲ್ಲ. ವಿಜ್ಞಾನಿಗಳು ಸರಿಯಾದ ಪರಿಸ್ಥಿತಿಗಳಲ್ಲಿ ಸ್ವಾಭಾವಿಕವಾಗಿ ರೂಪುಗೊಳ್ಳಬಹುದು ಮತ್ತು ಶತಕೋಟಿ ವರ್ಷಗಳ ಹಿಂದೆ ಇದ್ದಂತೆ ತನ್ನನ್ನು ತಾನೇ ನಕಲಿಸಲು ಪ್ರಾರಂಭಿಸಬಹುದು ಎಂದು ತೋರಿಸಿದ್ದಾರೆ. ಈ ಸ್ವಯಂ ನಕಲು ಅಣುವನ್ನು ರಕ್ಷಣಾತ್ಮಕ ಗುಳ್ಳೆಯೊಳಗೆ ಇರಿಸಿ ಮತ್ತು ಇದ್ದಕ್ಕಿದ್ದಂತೆ ನೀವು ಕೇವಲ ರಸಾಯನಶಾಸ್ತ್ರವನ್ನು ಹೊಂದಿಲ್ಲ, ನೀವು ಮೊದಲ ಜೀವಂತ ಕೋಶದಂತೆ ಕಾಣುವ ಯಾವುದನ್ನಾದರೂ ಹೊಂದಿದ್ದೀರಿ. ಈ ಪ್ರಾಚೀನ ತಲ ಆಧಾರಿತ ವ್ಯವಸ್ಥೆಗಳು ಜೀವನದ ಮೊದಲ ಮೂಲ ಮಾದರಿಗಳಾಗಿರಬಹುದು. ಸರಳ, ದುರ್ಬಲ, ಆದರೆ ಅಸಾಧಾರಣವಾದದ್ದನ್ನು ಮಾಡಲು ಸಮರ್ಥವಾಗಿವೆ. ವಿಕಾಸ. ಅಣುಗಳು ತಮ್ಮನ್ನು ನಕಲಿಸಿಕೊಳ್ಳಲು ಒಮ್ಮೆ ಸಾಧ್ಯವಾದರೆ ವಿಕಾಸವು ಪ್ರಾರಂಭವಾಯಿತು. ಸಣ್ಣ ಬದಲಾವಣೆಗಳು, ಉತ್ಪರಿವರ್ತನೆಗಳು, ಕೆಲವು ಅಣುಗಳು ವೇಗವಾಗಿ ನಕಲಿಸಲ್ಪಡುತ್ತವೆ, ಇತರವು ಹೆಚ್ಚು ಪರಿಣಾಮಕಾರಿಯಾಗಿ ನಕಲಿಸಲ್ಪಡುತ್ತವೆ ಎಂದು ಅರ್ಥೈಸುತ್ತವೆ. ಮತ್ತು ಲಕ್ಷಾಂತರ ವರ್ಷಗಳಲ್ಲಿ ಉತ್ತಮವಾದವು ಮಾತ್ರ ಉಳಿದುಕೊಂಡವು. ಇದು ನಿರ್ಜೀವ ರಸಾಯನಶಾಸ್ತ್ರದಿಂದ ಬದಲಾಗಲು, ಸುಧಾರಿಸಲು ಮತ್ತು ಬದುಕಲು ಸಮರ್ಥವಾದ ಯಾವುದೋ ಒಂದು ಮೊದಲ ನಿಜವಾದ ಹೆಜ್ಜೆಯಾಗಿತ್ತು. ಒಂದು ಅರ್ಥದಲ್ಲಿ ಇದು ಜೀವನವು ನಿಜವಾಗಿಯೂ ಪ್ರಾರಂಭವಾದ ಕ್ಷಣವಾಗಿತ್ತು. ಆದರೆ ನಿಜವಾಗಿಯೂ ಅಭಿವೃದ್ಧಿ ಹೊಂದಲು ಈ ಆರಂಭಿಕ ಜೀವನ ರೂಪಗಳಿಗೆ ತಮ್ಮ ನಕಲಿಗೆ ಇಂಧನವನ್ನು ನೀಡಲು ಒಂದು ಮಾರ್ಗ ಬೇಕಾಗಿತ್ತು.
ಜೀವನವು ಅದ್ಭುತವಾದದ್ದನ್ನು ಹೊಂದಿತ್ತು, ಸ್ವಯಂ ನಕಲು ಅಣುಗಳು. ಆದರೆ ಬದುಕುಳಿಯುವಿಕೆಗೆ ಶಕ್ತಿಯ ಅಗತ್ಯವಿದೆ. ಇಂದು ಪ್ರತಿಯೊಂದು ಜೀವಿಗಳು, ಸಸ್ಯಗಳು, ಪ್ರಾಣಿಗಳು, ಬ್ಯಾಕ್ಟೀರಿಯಾಗಳು ಬೆಳೆಯಲು ಮತ್ತು ಕಾರ್ಯನಿರ್ವಹಿಸಲು ಶಕ್ತಿಯ ಅಗತ್ಯವಿದೆ. ಆದರೆ ಮೊದಲ ಜೀವನ ರೂಪಗಳು ತಮ್ಮ ಶಕ್ತಿಯನ್ನು ಹೇಗೆ ಪಡೆದುಕೊಂಡವು? ಒಂದು ಸಿದ್ಧಾಂತವು ಹೈಡ್ರೋಥರ್ಮಲ್ ವೆಂಟ್ಗಳನ್ನು ಸೂಚಿಸುತ್ತದೆ, ಬಿಸಿ, ಖನಿಜ ಸಮೃದ್ಧ ನೀರನ್ನು ಬಿಡುಗಡೆ ಮಾಡುವ ಆಳವಾದ ಸಮುದ್ರದ ಬಿರುಕುಗಳು. ಇವು ಆರಂಭಿಕ ಚಯಾಪಚಯ ಪ್ರಕ್ರಿಯೆಗಳಿಗೆ ಇಂಧನವನ್ನು ನೀಡುವ ನೈಸರ್ಗಿಕ ವಿದ್ಯುತ್ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸಿದವು. ಮೊದಲಿಗೆ ಇದು ಕೇವಲ ರಸಾಯನಶಾಸ್ತ್ರವಾಗಿತ್ತು. ಆದರೆ ಕೆಲವು ಅಣುಗಳು ಶಕ್ತಿಯನ್ನು ಸೆರೆಹಿಡಿಯಲು ಮತ್ತು ಸಂಗ್ರಹಿಸಲು ಉತ್ತಮವಾದವು. ಪ್ರಾಚೀನ ಚಯಾಪಚಯ. ಬೆಳಕನ್ನು ಪರಿವರ್ತಿಸುವ ಸೌರ ಫಲಕಗಳಂತೆ ಈ ಅಣುಗಳು ಬೆಳೆಯಲು ಮತ್ತು ಪುನರಾವರ್ತಿಸಲು ಶಕ್ತಿಯನ್ನು ಸೆರೆಹಿಡಿಯುತ್ತವೆ. ನಂತರ ಒಂದು ಪ್ರಗತಿ ಬಂದಿತು, ರಕ್ಷಣಾತ್ಮಕ ಪೊರೆಗಳು. ಇವು ಶಕ್ತಿಯನ್ನು ಬಳಸಿಕೊಳ್ಳುವ ಅಣುಗಳನ್ನು ಸುತ್ತುವರೆದವು. ಅವು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟವು. ಮುಕ್ತವಾಗಿ ತೇಲುವ ಬದಲು ಅವು ಸಣ್ಣ ಗುಳ್ಳೆಯಂತಹ ರಚನೆಗಳ ಒಳಗೆ ಬಂಧಿಸಲ್ಪಟ್ಟವು. ಮತ್ತು ಇದು ಜೀವನದ ಕಡೆಗೆ ಮೊದಲ ಹೆಜ್ಜೆಯಾಗಿತ್ತು. ಪ್ರಾಚೀನ ಕೋಶಗಳು ಹೊರಹೊಮ್ಮಿದವು, ಲಕ್ಷಾಂತರ ವರ್ಷಗಳಲ್ಲಿ ಸುಧಾರಣೆಗೊಂಡವು. ನಾವು ತಿಳಿದಿರುವ ಜೀವನವು ಆಕಾರವನ್ನು ಪಡೆಯುವವರೆಗೆ, ಸರಳ ಅಣುಗಳಿಂದ ಸ್ವಯಂ ನಕಲು ಗುಳ್ಳೆಗಳವರೆಗೆ, ಮೊದಲ ನಿಜವಾದ ಕೋಶಗಳವರೆಗೆ. ಈ ರೀತಿ ರಸಾಯನಶಾಸ್ತ್ರವು ಜೀವಶಾಸ್ತ್ರವಾಯಿತು. ಜೀವನವು ದುರ್ಬಲ ಮತ್ತು ಸೂಕ್ಷ್ಮ ಗುಳ್ಳೆಯಾಗಿ ಪ್ರಾರಂಭವಾಯಿತು, ಎಲ್ಲಾ ಜೀವಿಗಳ ವಿನಮ್ರ ಪೂರ್ವಜ. 1 ಬಿಲಿಯನ್ ವರ್ಷಗಳವರೆಗೆ ಅದು ಸೂಕ್ಷ್ಮವಾಗಿ ಉಳಿಯಿತು, ಪ್ರಾಚೀನ ಸಾಗರಗಳಲ್ಲಿ ಏಕಕೋಶ ಜೀವಿಗಳಾಗಿ ತೇಲುತ್ತಿತ್ತು. ಕೋಶಗಳು ಸಹಕರಿಸಿದಾಗ ಒಂದು ತಿರುವು ಬಂದಿತು, ಮೊದಲ ಬಹುಕೋಶೀಯ ಜೀವನವನ್ನು ರೂಪಿಸಿತು. ಈ ಜಿಗಿತವನ್ನು ಎರಡು ಪ್ರಮುಖ ಆವಿಷ್ಕಾರಗಳಿಂದ ನಡೆಸಲಾಯಿತು. ದ್ಯುತಿಸಂಶ್ಲೇಷಣೆ, ಇದು ಜೀವಿಗಳು ಸೂರ್ಯನ ಬೆಳಕನ್ನು ಬಳಸಲು ಅನುವು ಮಾಡಿಕೊಡುತ್ತದೆ, ಮತ್ತು ಸಂಕೀರ್ಣ ರಚನೆಗಳೊಂದಿಗೆ ಯುಕ್ಯಾರಿಯೋಟಿಕ್ ಕೋಶಗಳ ಹೊರಹೊಮ್ಮುವಿಕೆ. ಈ ಸೆಲ್ಯುಲಾರ್ ಕ್ರಾಂತಿಯು ವೈವಿಧ್ಯತೆಯ ಅಲೆಯನ್ನು ಬಿಡುಗಡೆ ಮಾಡಿತು. ಕೆಲವು ಕೋಶಗಳು ಸೂರ್ಯನ ಬೆಳಕನ್ನು ಸೆರೆಹಿಡಿಯಲು ವಿಕಸನಗೊಂಡವು, ಸಸ್ಯಗಳಿಗೆ ಜನ್ಮ ನೀಡಿದವು. ಇತರವು ಚಲನೆ ಮತ್ತು ಗ್ರಹಿಕೆಯನ್ನು ಅಭಿವೃದ್ಧಿಪಡಿಸಿದವು, ಪ್ರಾಣಿಗಳಿಗೆ ಕಾರಣವಾದವು. ಕಾಂಬ್ರಿಯನ್ ಸ್ಫೋಟವು ಅನುಸರಿಸಿತು, ಪರಿಸರ ವ್ಯವಸ್ಥೆಗಳನ್ನು ಬದುಕುಳಿಯಲು ಸ್ಪರ್ಧಿಸುವ ಸಂಕೀರ್ಣ ಜೀವನದಿಂದ ತುಂಬಿಸಿತು. ಲಕ್ಷಾಂತರ ವರ್ಷಗಳ ನಂತರ ಒಂದು ಹೊಸ ಬದುಕುಳಿಯುವ ತಂತ್ರವು ಹೊರಹೊಮ್ಮಿತು. ವೇಗ ಅಥವಾ ಬಲವಲ್ಲ, ಬುದ್ಧಿವಂತಿಕೆ. ಕಲಿಯುವ, ಸಂವಹನ ಮಾಡುವ ಮತ್ತು ಜಗತ್ತನ್ನು ಪ್ರಶ್ನಿಸುವ ಸಾಮರ್ಥ್ಯವು ಮಾನವಕುಲವನ್ನು ಪ್ರತ್ಯೇಕಿಸಿತು. ಆದಾಗ್ಯೂ ಈ ಕುತೂಹಲವು ಮೊದಲ ಸ್ವಯಂ ನಕಲು ಅಣುಗಳಿಂದ ಹುಟ್ಟಿಕೊಂಡಿದೆ. ಪ್ರತಿಯೊಂದು ಚಿಂತನೆ, ಆವಿಷ್ಕಾರ ಮತ್ತು ಕನಸು ಜೀವನದ ಪ್ರಾಚೀನ ಕಿಡಿಯೊಂದಿಗೆ ಸಂಪರ್ಕ ಹೊಂದಿದೆ. ನಾವು ಬ್ರಹ್ಮಾಂಡದಿಂದ ಬೇರ್ಪಟ್ಟಿಲ್ಲ.
ಆದ್ದರಿಂದ ಮುಂದಿನ ಬಾರಿ ನೀವು ಕನ್ನಡಿಯೊಳಗೆ ನೋಡಿದಾಗ ನೆನಪಿಡಿ, ನೀವು ಬೇರ್ಪಟ್ಟಿಲ್ಲ, ನೀವು ಬ್ರಹ್ಮಾಂಡದ ಉತ್ಪನ್ನ, ನೀವು ರಸಾಯನಶಾಸ್ತ್ರ. ಎಚ್ಚರಗೊಳ್ಳುವ, ತಿನ್ನುವ, ಯೋಚಿಸುವ, ಮಲಗುವ, ಪ್ರಶ್ನಿಸುವ ಮತ್ತು ನಿರಂತರವಾಗಿ ವಿಕಸನಗೊಳ್ಳುವ.